ನಾ ಕಾಣೆ ಎಲ್ಲಿ ಕಾಣೆ ಚೌಕ ಜನ ಕಾಣೆ ಅಲ್ಲೆಲ್ಲ ಫ್ರೀನೇ ಕಣೆ.
Step one, yeah. Shake it, shake it.
ಯವ್ವ.
Step two, oh yeah. Shake it, shake it, oh yeah.
ಬಿಸಿಲಿಲ್ಲ ಮಳಿ ಇಲ್ಲ ಚಳಿ ಕೂಡ ಆಗೊಲ್ಲ, ಒಳ್ಳೆ ಕಂಡೀಷನ್ ಕಣೆ. ಆರಂಭೆ ಊರ್ವಶಿಯರ ನಾಟ್ಯ ನಾನು ಚೆಲ್ಲಾಟ ಆಡೋಣ ಬಾರೆ. ಅಡಿಗಡಿ ಇಲ್ಲ, ಗಲಾಟಿ ಇಲ್ಲ, ಬಿಡಾಟ ಇಲ್ಲ, ಆ ಧೋನಿ ಇಲ್ಲ.
ಬಿಡೋನಿ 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 ಬಿಡೋನಿ.
ಸ್ವರ್ಗಕ್ಕೆ ಹೋಗೋಣ.
ಮುಟ್ಟಿಸ್ಕೋಬೇಡ ಅವನ್ನ.
ಅರೇ ಚಿಕ್ಕ, ಹಿಂದಕ್ಕೆ ನಮ್ದು ಬೇಟೆಗೆ ಮುಟ್ಬೇಡ.
ಯಾಕೆ?
ಇದ್ರದ್ದು ದೊಡ್ಡ ಬಾಬಾ ಹೇಳ್ತದ.
ಇದ್ರದ್ದು ಅಲ್ಲಿ ನಾನ ದೊಡ್ಡ ಬಾಬಾ.
ದೊಡ್ಡ ಬಾಬಾ ನೀವ.
ಆ, ಹೌದು ಕಂದ.
ಹ್ಮ್, ಕುರಿ ಹೊಡೆಯವ ಇದ್ದಂಗ ಅದ ನೀವ.
ಸುಟ್ಟು ಬಿಟ್ಟೇನು ಮಗನ.
ಎಲ್ಲಿಂದ?
ಒಳಗ ಲೈಟರ್ ಐತಿ.
ನಾ ಆಕಿನ ಮುಟ್ಟೋದಕ್ಕೂ ನೀ ನಾನು ಸುಡೋದಕ್ಕೂ ಏನು ಸಂಬಂಧ?
ಇಬ್ಬರದು ರ ರ ರ ರ ರಾಶಿ ಒಂದು.
ಯಾರ ರಾಶಿ?
ಅವಳದು ಚ ಚ ಚಿ ಚಿ, ನಿಂದು ಸ ಸ ಸಿ ಸಿ. ಇದು ಕೂಡಿ ಹೊಂದಂಗಿಲ್ಲ, ಆಗಂಗಿಲ್ಲ, ಇಲ್ಲ ಇಲ್ಲ.
ಮತ್ತಿಕ್ಕಿಗೆ ಯಾರ ರಾಶಿ ಹೊಂತೈತ್ರಿ? ಸ ಸ ಸಿ ಸಿ ಸೂಸು, ಸ ಸ ಸಿ ಸಿ ಸೂಸು ಸಾಧು.
ಹಾ. ಅವಳಿಗೊಂದು ರಾಶಿ ಕೇಳು ಕೇಳ್ತೀನಿ. ಸ ಮ ಮ ಮಿ ಮಿ ಮು ಮು ಮಿ ಮಿ ಮೈ ಮ ಮ ಮ ಮ ಮ.
ಆ ಬೋಲೆತ ಮಕ್ಕಳ.
ಹೊಂತದ ಹೊಂತದ ಹೊಂತದ, ನಿಂದು ರೊಟ್ಟಿ ಜಾರಿ ತುಪ್ಪದಾಗ ಬೀಳ್ತದ. ಹಾ,
ಹೊಂತದ ಹೊಂತದ ಹೊಂತದ, ನಂದು ರೊಟ್ಟಿ ಜಾರಿ ತುಪ್ಪದಾಗ ಬೀಳ್ತದ.
ಬೀಳ್ತದ.
ಸಿಗರೆಟ್ ಸಿತಾರ್ ಪೇಡ ಬಿ ಬರ್ತದ.
ಅದ್ರದ್ದು ಸಾತ್ ಅಪ್ಪ ಬೇಡ ಬರ್ತದ. ಇಬ್ರು ತಂದೆ ಮಗಳು ಕುತ್ಕೊಂಡು ಕಚ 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 ತಿಂದು
ನೀನೆ ನೀನು ಏ ಪಾಪ.
ಎಲ್ಲ ಅಕ್ಷರ ಬಿಟ್ಟು ಮೋ ಅನ್ನೋ ಅಕ್ಷರ ಯಾಕೆ ಬಂದಿವ?
ಬೇಟ, ನಮ್ಮ ಮಹಾಯಜ್ಞಕ್ಕೆ ಟೈಮ್ ಆಗ್ತಿದೆ, ನಾವಿನ್ನು ನಿರ್ಗಮಿಸುತ್ತೇವೆ.
ಮಲಿಕ್ಯಾ ಮಲಿಕ್ಯಾ ಮಗನ, ನೀ ಸಾವಿರ ಮಂದಿ ನಡ್ಬಾರ ಕುಂತೀರಿ, ನೀನು ಇದ ಕುರ್ಚಿ ಮೇಲೆ ಕುಂತಿ ಅಂತ ಬರೀ ವಾಸನೆ ಮೇಲೆ ಕಂಡಿಡಿಯ ಮಗನ.
ನಿನ್ನ ಮೂಗು ಅಷ್ಟು ಶಾರ್ಪ್ ಆಯ್ತಾ?
ಅಲ್ಲಪ್ಪ, ಅಷ್ಟು ಗಪ್ ಹೊಲಸು ನಾರ್ತೀನಿ. ಈಗ ನಮ್ದು ಹೆಂಗೆ ಹದಗೆಡ್ಸಕ್ ಬಂದಿದೆ ಹಂಗೆ ಒಂದು ಗುಡಿಸ್ಬೇಕು ನೋಡು.
ನಾ ಹದಿನೇಳು ಸಾವಿರ ಒಂದು ಸಾವಿರ ಆಗಂಗಿಲ್ಲ, ಆಗಂಗಿಲ್ಲ.
ನೋಡು, ವಿಚಾರ ಮಾಡು. ಆಗಂಗಿಲ್ಲ ಆಗಂಗಿಲ್ಲ.
ಅಕ್ಕತಿ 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 ಅಕ್ಕತಿ, ನೀ ಇದು ಸುದ್ದಿ ಬರಬೇಡ.
ನಾ ಹೇಳ ನಾ ಹೇಳಿದ್ಕೆಲ್ಲ ಹ್ಞೂ ಅನ್ಬೇಕು ನೋಡಿ. ಈಗ ಹೇಳ್ತೀನಿ ನಾನು.
ಬಾರೋ.
ಅವುಲ್ಯ ವಾಲಿಯ ಈ ಬಾಬಾ ಅದಾನಲ್ಲ.
ಡಾಬಾ.
ಹಾ, ಬಾಬಾ ಅಲ್ಲ, ಬಾಬಾ. ನಾ ಸಣ್ಣವಿದ್ದಾಗ ನಾ ಯಾವ್ದು ಹೌದು ಅಂತೀನಿ ಅದು ಅಲ್ಲ, ಯಾವ್ದು ಅಲ್ಲ ಅಂತೀನಿ ಅದು ಹೌದು ಅಂತಿದ್ದ.
ಹಾ,
ಅಂದ್ರೆ ಈಗ ಈಗ ನಿಮ್ಮ ಮಗಳಿಗೂ ನನಗೂ ರಾಶಿ ಒಂದದಿಲ್ಲ ಬೋಲೇತು, ಅದನ್ನ ಉಲ್ಟಾ ಕರೀತ.
ಬೋಲೆ.
ಒಂದದ.
ಹೊಂತದ.
ಇಲ್ಲ ಇಲ್ಲ ಇಲ್ಲ, ಒಂದಂಗಿಲ್ಲ.
ಏಯ್ ಯಾಕೆ?
ಹಾ ಹಾ ಹಾ, ಒಂತೈತಿ ಒಂತೈತಿ ಒಂತ ಒಂತೈತಿ.
ಹಾ, ಮತ್ತೆ ಈಗಿನ ಮುಟ್ಟಿದ್ರೆ ನಡೀತೈತಿ ಬಾಬಾ.
ನಾ ಕುಂತು ಹೊಯ್ಕೊಂಡ್ರೆ ನಡಿತೈತಿ.
ಹೊಯ್ಕೋ ಮಗನ.
ನಾವು ಮಂಗ್ಯಾನ ಮಗ ಮತ್ತೆ.
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಜಾಂಗೆ ಹೋಗ್ಬಿಟ್ಟೇನೆ, ನಮ್ದಕ್ಕೆ ಜಾಂಗೆ ಹೋಗ್ಬಿಟ್ಟೇನೆ.
ಖಾನ ಪೀನ ಸಹಿತ ಇಲ್ಲ ನಮ್ದಿಗೆ.
ನೀರ್ ಗೀರ್ ಸ್ವಚ್ಛ ಇಲ್ಲ ನಮ್ದುಗೆ.
ಜಿಂದಗಿನೇ ಒಯ್ಕೊಂಡು ಹೋಗೈತೆ.
ಲಕ್ಕ ಲಕ್ಕ ಪ್ಯಾಗೆ ಆಗುತ್ತದೆ, ಒಂದಕ್ಕೆ ಪ್ಯಾಗೆ ಆಗುತ್ತದೆ.
ಹೋಗಲೇ ಮಗ, ಹೋಗಲೇ. ಅಘೋರ. ಏ ಯಾಕವ್ವ ತಾಯಿ ಬಹಳ ತ್ರಾಸ ಮಾಡಕತ್ತಿ?
ಅಯ್ಯ ಅಮ್ಮ ಬಂದಾಳ, ಮಾತಾ ಮಾತಾ.
ಏ
ಎಲ್ಲಿಂದ ಬಂದೆ ಯವ್ವ?
ಸೌದತ್ತಿ ಗದಗ್ ಬಸ್ಸಿಗೆ ಬನ್ಯಪ್ಪ.
ಸೌದತ್ತಿ ಗದಗ ಬಸ್ಸಿಗೆ.
ಏ
ಯಾಕವ್ವ ಭಾಳ ತ್ರಾಸ ಮಾಡ್ಕೊಳಕತ್ತಿಲ್ಲ? ಬೆಳಿಗ್ಗೆಯಿಂದ ಉತ್ತಾರ ಬಿದ್ದಿಲ್ಲ ನಿನಗ?
ಕೊಡಸ ಭಕ್ತರು ಬರ್ಲಾರ್ದಂಗ ಆಗ್ಯಾರಪ್ಪ.
ಏನು ಬಂದ್ ಬಂದು ಹೋಕ್ಕವ ಹಂಗ.
ಏ
ಅಯ್ಯಯ್ಯ, ಸಮಾಧಾನ ಮಾಡ್ಕೊಳವ, ಸಮಾಧಾನ ಮಾಡ್ಕೊ.
ಮಠ ಮಠ ಮಧ್ಯಾಹ್ನದಾಗ ಯಾಕೆ ತ್ರಾಸ ಕೊಡಕತ್ತೀಯವ್ವ?
ಏನಾಗೈತೆ ಹೇಳು.
ಓ ಇವರಿಬ್ರು ತಬ್ಕೊಂಡಿದ್ದು ನೋಡಕ್ ಆಗುವಲ್ತು ಅಂತೀಯ.
ಅಮ್ಮನ ಪ್ರಾಬ್ಲಮ್ ಇದ್ರಾಗ ಸಿಕ್ಕೊಂಡಿತ್ತು ಯಪ್ಪ.
ಏ ಬಿಟ್ಟು ದೂರ ನಿಂದ್ರಂತ ಹೇಳಿಯವ್ವ.
ಏ ಬಿಟ್ಟೇನೆ ಅವ, ಬಿಟ್ಟೇನೆ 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 ಬಿಟ್ಟೇನೆ.
ಏ ಏ ಏ
ಅಳ ಅಳ.
ಅವ್ವ ಲಕ್ಕೊಂಡಿ ದಾಟಿದ್ಲು.
ಹ್ಞೂ, ಬಿಟ್ಟೇನಂದ್ರೆ ಕೇಳೋಲ್ಲ. ಏ ಏ ನಮ್ಮಿಬ್ಬರನ್ನ ದೂರ ಮಾಡ್ಬೇಕಂತಂದು ಎಂತೆಂತ ಆಕಳ ಹುಡಕತ್ತ ನೋಡ್ರಿ ಮಗ. ರಿವರ್ಸ್ ಗೇರ್ ಹಾಕ್ತೀನಿ ನಾ ಈಗ.
ನಡೆಯಂಗಿಲ್ಲ.
ಈಕಿನ ಮುಟ್ಟಿದ್ರೆ ನಡೀತದ?
ಅಮ್ಮ ವಾಪಸ್ ಬರ್ತಾಳ ಮತ್ತ.
ಅಯ್ಯೇ ಉದ್ಯೋಗ ಇಲ್ಲ ನಾಕಿಗೆ, ಮನೆ ಮೇಲೆ ಬರ್ತಾಳ ನಾಕಿ.
ಓ
ಹೋದ್ಲಕ್ಕಿ ಬಿಜಾಪುರ ದಾಟಿ.
ಜಲ್ದಿ.
ನಿನಗೆ ಅಮ್ಮ ಬರ್ತಾಳನ?
ಹ್ಞೂ ಏ ಆಪ ಏ ಅಲ್ಲಿ ಏ ಅಲ್ಲಿ ಬ್ರಹ್ಮಚಾರಿ ಬಾಬನ ಮುಂದೆ ಏನೇನು ನಡೆಸಿರೋ ನಿಮ್ಮವ್ರ ಸುಡ್ತೀನ.
ನನಗೆ ಅಪ್ಪ ಬಂದ.
ಒಬ್ಬೊಬ್ಬರ ಮಕ್ಕಳನ್ನ ನಾಶ. ನಿನ್ನೇನು ಹಡದಾರು ಇಟ್ಟು ಕೆತ್ತಾರ್ಲಿ ಇವನು ಅವನು ಇದಕ್ಕೇನು ಎಫೆಕ್ಟ ಇಲ್ಲಲ್ಲೋ ಮರ. ಯಪ್ಪ ನಿನ್ನ ಮಗಳನ್ನ ತಗೊಂಡು ಹೋಗಲಿ, ಅವ ಸುಮ್ಮನೆ ನಿಂತಿಯಲ್ಲ.
ಹೋದ ಹೋದ
ನಿಂದು ಮಗಳಿಗೆ ಗಯ ಒಳ ನಿಮ್ಮ ಹಿಡ್ಕೊಂಬ ರೋಡು.
ಗಯ. ಅರೇ ಬಾಬಾ, ನೋಡ್ದ ಬಾಬಾ, ಚೋಟಿ ಬಚ್ಚಿ ಅದ್ರದ್ದು ತುಪ್ಪ ಆಗ್ಯದ.
ನೀ ಒಂದ್ ಎರಡು ನಿಮಿಷ ಸೈಡ್ ನಿಂದಿರ್ ನೀ ಸುಡ್ತೀನ.
ಅರೇ ಬಾಬಾ, ನಿಂದ್ರದು ಅಲ್ಲ ಬಾಬಾ, ಅದ್ರದ್ದು ತುಪ್ಪ ಆಗ್ಯದ.
ನೀ ಉಸುರರು ತಗೋ, ನೀರರು ಕುಡಿ, ಎರಡು ನಿಮಿಷ ಕಡೆ ಸೈಡ್ ನಿಂದಿರ್ಲೆ ಸುಡ್ತೀನ.
ಅರೇ ಬಾಬಾ, ಮುಸುರಿಂದು ನೀರಲ್ಲ, ಅದ್ರದ್ದು ತುಪ್ಪ ಆಗ್ಯದ.
ಹೋಗೋ ನಿಮ್ಮವ್ ನಡಿಯ ಕಡೆ. ನಿಮ್ಮವ್ವ ಎಷ್ಟರ ತುಪ್ಪ ರೆಡಿ ಮಾಡ್ಯಾಳ, ಒಯ್ದು ಗಟ್ರನ್ಯಾಗರ ಚೆಲ್ಲದ ನಾವು ಸುಡ್ತೀನ.
ಬಾಬಾ, ಚೆಲ್ಲುದು ಅಲ್ಲ ಬಾಬಾ, ಅದ್ರದ್ದು ಕರೆ ಕರೆನ ತುಪ್ಪ ಆಗ್ಯದ.
ನನ್ನ ಮೈಯಾಗ ಆರಾಮಿಲ್ಲ, ಎದಕ್ಕೆ ಕಾಡಕತ್ತಿ? ನಿನ್ನ ಕಾಲಿಗೆ ಬೀಳ್ತಿರಿ ಹೋಗ್ಲೇ ಸುಡ್ತೀನ.
ಅರೇ ಬಾಬಾ, ಬೀಳುದು ಅಲ್ಲ ಬಾಬಾ, ಅದ್ರದ್ದು ತುಪ್ಪ ಆಗ್ಯದ.
ಚಪ್ಪಲ್ಲ ಹರಿತಾವ ಇನ್ನು.
ನೋಡು ಮತ್ತ ಅಣ್ಣ, ನೀ ಏನ್ ನಡೆಸಿ ಬಾ
ನಿಮ್ಮ ಪೇಸ್ಟಿನಲ್ಲಿ ಉಪ್ಪು ಇದೆಯೇ?
ಲೇ, ಅಕ್ಕಿನ ಕೇಳ್ಕೊಂಡು ಹೋಗಿದ್ಯೋ?
ಚಾಕ್ಲೇಟ್ ಕೊಡ್ಸಾಕ ನೋಡಿ, ಚಾಕ್ಲೇಟ್ ಅಂದ್ರೆ ಎಷ್ಟು ಪ್ರೀತಿ ನೋಡಿ.
ಅವನವನ್ ಚಾಕ್ಲೇಟ್ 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 ಒಂದ ಕೊಡಿಸಿದಿಲ್ಲ ನೀ. ಮತ್ತೆ ನನ್ನ ಗೊಂಬಿಗೆ ಏನ ಮರಿತೀನಿ, ನಂಗೆ ಗೊತ್ತೈತಿ ಏನ ಮಾಡಿ, ನಾನು ಗದ್ಲ ಮಾಡಿದೀನಿ, ಏನ ಮಾಡಿದೀನಿ, ಏನ ಮಾಡಿದ್ಯೋ ಏನ ಮಾಡಿ
ಏ ಮಾಡಿಲ್ಲ, ಏನ್ ಮಾಡಿಲ್ಲ, ಏನು ಮಾಡಿಲ್ಲ ಮಾಡಿಲ್ಲ ಅಂತ ಕೈ ಎತ್ತಿ ಹೇಳ್ತೀನಿ ನಾನು, ಏನು ಮಾಡಿ. ಅಯ್ಯಯ್ಯೋ ಬಾಬಾ, ನಿಂದು ಕಿತ್ಕೊಂಡ್ ಬಂತು ಬಾಬಾ.
ಜಗ್ಗದಿ ಬಂತದು.
ನೋಡು ಹಾಕಲ್ಲಿ ಅವ್ರು ಮತ್ತೆ ನೋಡ್ತಾರ ಅವರು.
ಯಾಕಡೆ ಕಳ್ಸಿದ್ದೆ ನಾವು ಹ್ಞೂ ಹ್ಞೂ ಹಾಕ್ ಹಾಕೊಂಡು ನೋಡಿ
ಹಾಕೊಂಡಿಲ್ಲ. ಏನು ಬಾಬಾ ಎಲ್ಲ ಏಕಲಾಂಡ ಬೋಕಲಾಂಡ ಅದೆಲ್ಲ ಎಲ್ಲ ನಿನ್ನ ಮುಸುಡಿ ಈ ಉಲ್ಟಾ ಆಗೈತಿ ಬಾಬಾ.
ಇಲ್ಲಿ ಸಿಕ್ಕೊಂಡು ಒದ್ದಾಡಕತ್ತೈತಿ.
ಇದು
ಯಾರ ಕೇಳಿದ ಬಾಬಾನ ಪವಾಡ ಅಂತ ಹೇಳ್ಬಿಡು.
ಬಾಬಾನ ಪವಾಡ್ ನೋಡು, ಏ ನೋಡು ಬಾಬಾ.
ಹಾ
ಅರೆ ಬಾಬಾ, ಬಾಬಾ का हेलमेट ऐसे कुआ.
ಹಾ, ಅದು ತಿಂಡಿ ಹೆಚ್ಚಾಗಿ ಹಂಗಾಗೈತಂತ.
ಉಂಡಿ ಉಂಡಿ ಉಂಡಿ.
ಉಂಡಿ ನೈ ತಿಂಡಿ ಕಾಕ ಬೈಟೋ ತುಜ ಆಯ್ತಾ
ಹಾ
ಏ ಚಿಲ್ಕ, ನಮ್ದು ಪಪ್ಪಾಗಿ ಯಾಕೆ ಮಾಡಿದ್ದಿ?
ಏನ? ಹಾ ನೋಡ, ತಿಂಡಿ ಅಂದ್ರು ಉಂಡೆ ಅಂತಾನ, ಉಂಡೆ ಅಂದ್ರೆ ತಿಂಡಿ ಅಂತಾನ. ಇವನ್ ತಿಂಡಿ ಎಷ್ಟು ಇರ್ಬೇಕು ಇವಂದು.
ಆ ಹಿಡಿಯಂಗಿಲ್ಲ ಅದಕ್ಕ.
ಆ
ಬಾಬಾ ಚೋಡ್ದು ಮೇರಾ ತುಪ್ಪ ಆಗ್ಯದ.
ತುಪ್ಪ ಆಗ್ಯದ, ಬಿಸಿ ಅನ್ನಕ್ಕೆ ಹಾಕೊಂಡ್ ತಿನ್ನು ಹೋಗು.
ತಿನ್ನುದು ಅಲ್ಲ ಬಾಬಾ, ನಮ್ದು ಕರೆ ಕರೆನ ತುಪ್ಪ ಆಗ್ಯದ.
ಇನ್ ಮತ್ತೇನಿಲ್ಲ, ಮತ್ತೆ ಮರ್ಡರ್ ಮಾಡ್ತೇನೆ ನಿನ್ನ. ತೆಗಿಲಿ ತೆಗಿಲಿ ಜಂಬೆ ತೆಗಿಲಿ,
ನಿಕಾಲ್ ಬೇ, ನಿಕಾಲ್ ಬೇ.
ತೆಗಿತೇನೆ ನೋಡು ಮತ್ತೆ. ಮನ್ಯಾಗ ಬಿದ್ದೈತೆ ಏನದು?
ಹಾ, ಅಲ್ಲೇ ಬೀಳ್ಬೇಕು ಅದು.
ಮನ್ಯಾಗ ಬಿದ್ದೈತೆ.
ಹಿಂಗಾದ್ರೆ ಬಗೆಹರಂಗಿಲ್ಲ ದೋಸ್ತ.
ಹ್ಮ್
ಇಬ್ರು ಕೂಡಿ ಒಂದು ಕೆಲಸ ಮಾಡೋನು. ಹಾ ಕುಡಿಸ
ನಮ್ದು ಕರೆ ಕರೆನ ತುಪ್ಪ ಆಗ್ಯದ.
ಆಗಲಿ, ಒಂದು ರೇಟ್ ಬರಲಿ ಕೊಡೋಣ ಅಂತ. ನೀ ಇನ್ನು ಸ್ವಲ್ಪ
ಒಂದು ಕೆಲಸ ಮಾಡೋನು.
ಕೊಡುದು ಅಲ್ಲ ಬಾಬಾ, ನಮ್ದು ಕರೆ ಕರೆನ ತುಪ್ಪ ಆಗ್ಯದ.
ಇಲ್ಲಿ ನೋಡ್ರಿ ಇಲ್ಲೇ, ಮತ್ತೆ ನಾನು ತಲೆ ಕೆಡ್ತಂದ್ರೆ ಸಗಣಿ ಹೊರದಂಗೆ ಹೊರಿತೇನೆ ಮತ್ತೆ.
ಒಲಿಯುದು ಅಲ್ಲ ಬಾಬಾ, ನಮ್ದು ತುಪ್ಪ ಆಗ್ಯದ.
ಏ ನಿನಗೆ ನಿಮ್ಮ ಅಪ್ಪ ಬೇಕು ಬೇಡ ನಿನಗ? ನಿಮ್ಮ ಅಪ್ಪ ಬೇಕಂದ್ರೆ ಚಾಕ್ಲೇಟ್ ಬೇಕು ನಿನಗೆ? ಚಾಕ್ಲೇಟ ಬೇಕನ? ನೋಡಕ್ಕೆ ನಗ್ತಾಳ ನೋಡಕ್ಕೆ
ಊರಿಗೆ ಬೇಸರ ಅಂದ್ ಮಂಗ್ಯನ ಮಗ ಅವ.
ಅದ ಅಂತೇನೆ.
ಒಂದು ಕೆಲಸ ಮಾಡೋನು.
ನಮ್ದು ತುಪ್ಪ ಆಗ್ಯದ.
ಹೌದಾ? ಹ್ಞೂ, ಏನ ತುಪ್ಪನ ಕರಗಿಸಿ ಬಿಡ್ತೇನೆ ನಿನಗೆ. ಹಚ್ಚೇನ ಮಗ ಆಟನ.
ಒಂದು ಕೆಲಸ ಮಾಡೋನು.
ಏ ಅವನು ಬೇಕಾತ, ನಿಂದು ಬೇಡ ಆತಲೇ ನನಗ. ನೀ ಬರವಲ್ಲ ಮುಂದೆ ಮುಂದೆ ಬಾ, ಮುಂದೆ ಬಾ.
ಒಂದು ಕೆಲಸ ಮಾಡೋನು.
ಒಂದ ಕೆಲಸ ಎಷ್ಟಂತ ಮಾಡ್ತೀವೋ ಇಲ್ಲಿ
ನೀ ನಡಬರಕ ಮಾತಾಡಿ, ನೀನು ಅಲ್ಲಿಂದನ ಶುರು ಮಾಡವ ಅದನ್ನ.
ಮುಂದೆ ಬಾರಲೇ.
ಹಾ, ಊರು ತುಂಬ ಪ್ರಚಾರ ಮಾಡು.
ಏನಂತ
ಊರಿಗೆ ಬಾಬಾ ಬಂದನ, ಏನ್ ಕೇಳಿದ್ರು ಕೊಡ್ತಾರಂತ ಹೇಳು. ಆ ತಂದೆ ಮಗಳಿಗೆ ಹವಾ ಹಾಕಿ ನಮ್ಮ ಹಳೆ ಮನೆ ಕರ್ಕೊಂಬಾ.
ನಿಮ್ಮಪ್ಪ ಹೊಸ ಮನೆ ಯಾವಾಗ ಕಟ್ಸಿದ? ಇರೋ ಬಿಲ್ಡಪ್ ಹೇಳಕ್ ಬಿಡಕ್ ಹೋಗ್ಬೇಡಲಿ, ಇದ್ದಿದ್ದಂಗೆ ಇದ್ದಂಗೆ ಹೇಳು.
ಶಿಸ್ತು ಕುಡಿಸಿ ಮಲಗಿಸೋನು. ಆಕಿ ಮನಸ್ಸಿನಾಗ ನೀ ಅದಿಯೋ ನಾ ಅದಿಯೋ ಆಕಿನೇ ಕೇಳಿ ತಿಳ್ಕೊಂಬಿಡೋನು.
ಹ್ಮ್
ಇಲ್ಲಾಂದ್ರೆ ನಿನ್ನರ ಕೆತ್ತರ ನನ್ನರ ಕೆತ್ತರ್ಲಿ ಅವತ್ತು.
ಸೈಕಲ್ ಹೋತು, ಸೈಕಲ್ ಜೋತ್ ಬಿಟ್ಟ ಚೀಲನ ಹೋತ್ ನಡಿಯತ್ತ.
ನೋಡಿ, ಲಕ್ಷ್ಮಿ ದಂಡಿಗೆ ಬಂದಾಳ.
ಚಂದ ಕಾಣ್ತಾವ ನೋಡ್ರಿ, ಬರ್ತಾವ ಹೆಂಗದ ಶಿಷ್ಯ?
ನನ್ನ ಶಿಷ್ಯಾಗೆಲ್ಲ ತರಿಸ್ತೀನಿ ನಾನು. ಆ ಜಯ.
ಆ ಶೈತಾನ್, ಏಯ್ ಬಾಸ,
ಬಾಬಾ ಏ ಬಾಬಾ, ಇದು ಬಾಟ್ಲಾಗ ಬರ್ದಿಲ್ಲ ಬಾಬಾ, ಇದು
ನಾ ಬರ್ಕೊಂಡಿನಿ ಹಿಂದ.
ನೀ ಬರ್ಕೊಂಡೆ.
ಶೈತಾನ್ ಬಾಸ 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 ಬಾಸ.
ಹೋಗೈತಿ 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 ಹೋಗೈತಿ. ಓ ನಿಮ್ಮ ಅವನ ಬಿದ್ದೈತಿ ಅಲೆ, ಬಿದ್ದೈತಿ ಇದು ಅದೇ.
ಆಡಾಡಂಗಿಲ್ಲ, ನನ್ನ ವಶದಾಗದೀಯ.
ಹಾ ಬಾಬಾ, ನಿಂದು ಓಕೆ. ಹಾ, ಇವಂದು ಯಾಕೆ?
ಅವ ಎಕ್ಸ್ಟ್ರಾ ಪ್ಲೇಯರ್, ಅದಕ್ಕೆ
ಚೋಡ್ದೋ ಬಾಬಾ, ಚೋಟಿ ಬಚ್ಚಿ ಅದ್ರದ್ದು ತುಪ್ಪ ಆಗ್ಯದ.
ಬಾಯಾಗ ತುರುಕ್ತೀನಿ ಮಗನ. ಅದೆಲ್ಲ ಗಂಟೆ ಬಿದ್ದಿಲ್ಲ, ತುಪ್ಪ ಆಗೈತೆ ತುಪ್ಪ ಆಗೈತೆ ಅಂತಂದು. ನಿನ್ನನ್ನು ತುಪ್ಪ ಅಂತೀನಿ, ನಿನ್ನ ಹೆಸರು ಮ್ಯಾಗ ಚೀಟಿ ಬರ್ದಿಟ್ಟು ಸಾಯ್ತೀನಿ ಮಗನ.
ಸಾಯಿ ಬಾಬಾ, ಸಾಯಿ ಬಾಬಾ.
ಹಾ, ನೀ ಸಾಯಿ ಬಾಬಾ, ಅವ್ರು ಗುಡಿ ಕಟ್ಟಿಸ್ತಾರ ಬಾಬಾ.
ನೀ ಸುಮ್ ಕುಂದ್ರು ಸೈತಾನ್.
ಬಾಬಾ, ನಿಂದು ದೀಪ ಆರಕ್ ಬಂದೈತಿ ಬಾಬಾ. ಮ್ಯಾಲೆ ಎತ್ತೈತಿ, ನಾ ಹಿಂಗ್ ಬಡಿತೇನ್ಲೆ ನಿಂಗ.
ಹರಡಕತ್ತಿದ್ದ ವಶೀಕರಣ ಮಾಡಿ ನಾನು ಹೇಳ್ದ ಕೇಳ್ತಾನೆ ನೋಡ್ತಿ. ಸೈತಾನ್ ಊಟ ಬಾಬಾ.
ಬಾ, ನಿಮ್ಮ ಅಪ್ಪನ್ ತಿಂದೆ ನಾನು ಬಾಬಾ.
ಆ ಬಾಬಾ ಅಂತ ಎದುರು ಮಾತಾಡ್ತಾನ ಮಲೇ ಯಾ
ಬಾಬಾ
ಬಾಬಾ, ದೆವ್ವ ಐತಿಲ್ಲ ಗೊತ್ತಿಲ್ಲ, ನನಗ ಮಾತ್ರ ದೆವ್ವ ಬಂತು ಬಾಬಾ.
ಯಾಕ
ನನಗ ನಿಂದೊಂದೆರಡು ಬಾಟ್ಲಿ ರಕ್ತ ಬೇಕು ಬಾಬಾ.
ನಾನು ಫ್ರೂಟಿ ಮಾಡಿ ಇರ್ಲಿ ಕುಡಿಯಾಕ.
ಅಲ್ಲ ಬಾಬಾ, ನಿನ್ನ ಒಬ್ಬನಿಗೆ ನಾನು ಪರ್ಮಿಷನ್ ಕೊಟ್ಟಿದ್ದು, ಜೊತೆಗೆ ಆ ಮಗನ ಕರ್ಕೊಂಡು ಫುಟ್ಬಾಲ್ ಆಡ್ದಂಗೆ ಆಡಕತ್ತಿ.
ಹ್ಮ್ ಇನ್ನೊಮ್ಮೆ ಬ್ಯಾಲೆನ್ಸ್ ಶುರು ಮಾಡೋದು. ಶೈತಾನ್ ಬೈಟ್ ಬಾಬಾ, ಊಟ ಬಾಬಾ, ಜಾರ್ ಜಾರ್ ಸೋದಿ ಬಾಬಾ.
ಆ ಯಾಕೆ
ನನಗಲ್ಲ, ಅವನಿಗೆ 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 ಅವನಿಗೆ. ಏನು ಮಾಡಿದ್ದೆ ಅಲ್ಲಿ ಅವನು ಬಾಬಾ ಓದಿ ಅಂತ ಹೇಳಿದ್ದೆ.
ನೀ ಏನು ಹೇಳಿದ್ದಿ ಬಾಬಾ? ಇಂಥವ್ರಿಗೆ ಅಂತ ಅಡ್ರೆಸ್ ಕೊಡ್ಲಿಲ್ಲ ಬಾಬಾ ನೀನು.
ಅವ್ವ,
ಲೆಟರ್ ಮೇಲೆ ಅಡ್ರೆಸ್ ಬರೋಬ್ಬರಿ ಇರ್ಲಿಲ್ಲ ಅಂದ್ರೆ ಹೊಳ್ಳಿ ನಮ್ಮನೆಗೆ ಬರ್ತೈತಿ ಬಾಬಾ.
ಇದರಾಗ ನಂದ ತುಪ್ಪ ಅಂತೇನು ಬಾಬಾ.
ಹ್ಮ್, ನಿಮ್ಮಿಬ್ಬರ ಕೈಯಾಗ ಸಿಕ್ಕು ನಂದು ಬೆಣ್ಣೆ ಆಗಕತ್ತಿತ್ತು ಬಾಬಾ.
ನಾ ಮುಂದೊಕ್ಕಿನ್ ಬಾಬಾ, ಅವ್ರನ್ನ ಹೇಳ್ಕೊಂಡ ನೀ ಅಲ್ಲಿ ಬಾಬಾ.
ಹ್ಞೂ ಬಾಬಾ, ಹ್ಞೂ ಬಾಬಾ, ನೀ ಮುಂದೆ ಹೋಗಿ ಹಿಂದೆ ಜಂಡು ಬಾಂಬ್ ಹಚ್ಕೋ ಬಾಬಾ. ಅಯ್ಯಯ್ಯ, ಬಾಬಾ ಎಲ್ಲದನ? ಬಾಬಾ ಹೋದ ಬಾಬಾ?
ಗಯಾ. ಅರೇ ಬಾಬಾ, ನಿಮ್ದು ಹೋದ್ರೆ ನಾವ್ ಹೆಂಗ್ ಬರ್ಬೇಕು?
ಹಾಂ, ಹೆಲಿಕಾಪ್ಟರ್ ಕೊಟ್ಟು ಕಳಿಸ್ತೀನಿ, ಬಂದ್ಬಿಡ್ರಿ.
ಅಚ್ಚಾ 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 ಅಚ್ಚಾ.
ಏನು ಮಾಡೋದು, ಅವ ಹೆಲಿಕಾಪ್ಟರ್ ನಡ್ಸವ ಕುಡ್ದು ಬಿದ್ದುಬಿಟ್ಟಾನಂತ, ನಡ್ಕೊಂಡ ಬಂದ್ಬಿಡ್ರೆ ಏನು ಮಾಡೋದು?
ಹ್ಮ್.
ನಿಮ್ದು ಹೊಲ್ಸು ಮನಿ ಕಿದರೆ ಗರ್ ಕೇತ್ ಕಾ ಗರ್
ಏನಿದು ಹೊಲಸು ಮನಿ? ಓ, ಹೊಲದ ಹೊಲದ ಮನಿ. ಸೀದಾ ಆನೇಕ दाई मुड़ने का, बाई मुड़ने का, उधर बड़ा गटर है, गटर में तुम्हारे पाँव रखने हैं.
ಮೇ ಅಂದರ್
ಹ್ಞೂ, ತೂ ಅಂದರ್ ನಿನ್ನ ಮಗಳು ಹೊಯ್ಕಂತ ಬಾರ್. ಜಂಪ್ ಕರ, ಜಂಪಿಗೆ ಜಪಂಗ, ಜಂಪಿಗೆ ಜಪಂಗ, ಬರ್ರಿ.
ಜಾ ಅಚ್ಚಾ
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಅಚ್ಚಾ ಆಬಾ.